ಪಂಚಮಸಾಲಿ ಸಮಾಜ ಹೋರಾಟದ ಮೇಲೆ ಪೊಲೀಸರು ನಡೆಸಿರುವಂತಹ ಒಂದು ಲಾಠಿ ಚಾರ್ಜ್ ಅನ್ನ ಖಂಡಿಸಿ ಇವತ್ತು ಕೂಡ ಹೋರಾಟ ಮುಂದುವರೆದಿರುವಂತದ್ದು. ಸದ್ಯ ಈಗ ರಾಷ್ಟ್ರೀಯ ಹೆದ್ದಾರಿ ನಾಲ್ಕನ್ನ ತಡೆದು ಕಂಪ್ಲೀಟ್ ಆಗಿ ಬಂದ್ ಮಾಡಿ ಹೋರಾಟವನ್ನ ಮಾಡ್ತಾ ಇರುವಂತದ್ದನ್ನು ಕೂಡ ನೀವು ದೃಶ್ಯಾವಳಿಗಳಲ್ಲಿ ಕೂಡ ಗಮನಿಸಬಹುದಾಗಿದೆ. ಸದ್ಯ ಈಗ ಈ ಒಂದು ಹೋರಾಟದ ಏನು ಮುಖ್ಯ ಉದ್ದೇಶ ಏನಂತಂದ್ರೆ, ಮೊನ್ನೆ ನಡೆದಂತಹ ಲಾಠಿ ಚಾರ್ಜ್ ಏನಿದೆ, ಆ ಲಾಠಿ ಚಾರ್ಜ್ ಮಾಡಿದಂತಹ ಅಧಿಕಾರಿಯನ್ನ ಕೂಡಲೇ ಅಮಾನತು ಮಾಡಬೇಕು. ಅದರ ಜೊತೆಗೆ ಶೀಘ್ರ ಸಿಎಂ ಅವರು ಏನು ಕ್ಷಮೆಯನ್ನ ಕೇಳಬೇಕು. ಅದರ ಜೊತೆಗೆ ಮೀಸಲಾತಿ ವಿಚಾರದಲ್ಲಿ ಸರ್ಕಾರದ ನಿಲುವೇನು ಅನ್ನುವಂಥ ನಿಟ್ಟಿನಲ್ಲಿ ಸ್ಪಷ್ಟನೆ ಕೊಡ್ಬೇಕಂತ ಹೇಳ್ಬಿಟ್ಟು ಈ ಒಂದು ಹೋರಾಟವನ್ನ ಮಾಡ್ತಾ ಇರುವಂತದ್ದು. ಈಗಾಗಲೇ ಈ ಹೋರಾಟಕ್ಕೆ ಸ್ವಾಮೀಜಿ ಕೂಡಲ್ ಸಂಗಮ್ ಸ್ವಾಮೀಜಿ ಅವರು ಬಂದಿರುವಂತದ್ದು. ಅದರ ಜೊತೆಗೆ ಹೋರಾಟಕ್ಕೆ ಭಾರಿ ಬಂದೋಬಸ್ತನ್ನು ಕೂಡ ಈಗಾಗಲೇ ಮಾಡ್ಕೊಂಡಿರುವಂತದ್ದನ್ನು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಸದ್ಯ ಈಗ ಒಂದು ಕಡೆ ಸಿಎಂ ಅವರ ಮೇಲೆ ಧಿಕ್ಕಾರ ಕೂಗಿ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ರೆ, ಇನ್ನೊಂದು ಕಡೆ ಹೋರಾಟದ ಮೀಸಲಾತಿ ಬೇಕೇ ಬೇಕನ್ನುವಂತ ನಿಟ್ಟಿನಲ್ಲೂ ಕೂಡ ಇಲ್ಲಿ ಒತ್ತಾಯ ಕೇಳಿ ಬರ್ತಾ ಇರುವಂತದ್ದು. ಈ ಒಂದು ಹೋರಾಟಕ್ಕೆ ನಾಲ್ಕು ವರ್ಷದಿಂದಲೂ ಕೂಡ ಶಾಂತಿ ರೀತಿಯಾಗಿ ಮಾಡ್ಕೊಂಡು ಬರ್ತಾ ಇದ್ವಿ. ಆದ್ರೆ ಮೊನ್ನೆ ಏಕಾಏಕಿ ಸರ್ಕಾರದ ಕುಮ್ಮಕ್ಕಿನಿಂದ ಈ ರೀತಿ ಲಾಠಿ ಚಾರ್ಜ್ ಆಗಿದೆ. ಈ ಒಂದು ಹೋರಾಟವನ್ನ ಹತ್ತಿಕ್ತಿದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಸದ್ಯ ಈಗ ಈ ಒಂದು ಹೋರಾಟದ ಸ್ಥಳಕ್ಕೆ ಕೂಡಲ್ ಸಂಗಮ ಸ್ವಾಮೀಜಿ ಆಗಿರ್ಬೋದು, ಅದರ ಜೊತೆಗೆ ಇನ್ನಿಷ್ಟು ಮುಖಂಡರಾಗಿರ್ಬೋದು, ಎಲ್ಲರೂ ಕೂಡ ಈಗಾಗಲೇ ಬಂದು ಸದ್ಯ ಏನು ಸರ್ಕಾರದ ವಿರುದ್ಧ ಖಂಡನ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾವಕ್ಕೂ ಕೂಡ ಈ ಒಂದು ಲಾಠಿ ಚಾರ್ಜ್ ಯಾರು ಮಾಡಿದ್ದಾರೆ ಆ ಅಧಿಕಾರಿ ತಕ್ಷಣ ಸಸ್ಪೆಂಡ್ ಮಾಡಬೇಕು. ಅದರ ಜೊತೆಗೆ ಏನು ಈ ಒಂದು ಹೋರಾಟಕ್ಕೆ ಹತ್ತಿಕ್ಕುವಂತ ಕೆಲಸವನ್ನ ಸರ್ಕಾರ ಮಾಡಿದೆ. ಆ ಹೀಗಾಗಿ ಸರ್ಕಾರ ಕೂಡಲೇ ಕ್ಷಮೆಯನ್ನ ಯಾಚಿಸಬೇಕು. ಅದರ ಜೊತೆಗೆ ಸ್ವಾಮೀಜಿಯವರು ಕೂಡ ಇನ್ನೊಂದು ಮಾತನ್ನ ಹೇಳಿರುವಂತದ್ದು. ಟಿವಿ ನೈನ್ ಮುಂದೆ ಮಾತಾಡುವಂತ ಸಂದರ್ಭದಲ್ಲಿ ಒಬ್ರು ಶಾಸಕರು ಲಾಠಿ ಚಾರ್ಜ್ ವಿಚಾರವನ್ನ ಸಿಎಂ ಅವರ ಬಳಿ ಹೋಗಿ ಹೇಳುವಂತಹ ಸಂದರ್ಭದಲ್ಲಿ ಆ ಒಂದು ಲಾಠಿ ಚಾರ್ಜ್ ಕೂಡ ತಡೆಹಿಡಿಲಿಲ್ಲ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಏನು ಹೇಳಿರುವಂತದ್ದು. ಸ್ವಾಮೀಜಿ ಅವರು ಕೂಡ ಈಗಷ್ಟೇ ಈ ಹೋರಾಟಕ್ಕೆ ಬಂದು ಜಾಯಿನ್ ಆಗಿದ್ದಾರೆ. ಅವ್ರನ್ನ ಮಾತಾಡಿಸ್ತೇನೆ, ಯಾವ ರೀತಿಯಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಅದರ ಜೊತೆಗೆ ಮುಂದಿನ ಹೋರಾಟದ ರೂಪುರೇಷೆಗಳು ಹೇಗಿದ್ದಾವೆ ಅನ್ನುವಂತ ನಿಟ್ಟಲ್ಲೂ ಕೂಡ ಅವ್ರನ್ನ ಮಾತಾಡಿಸ್ತೇನೆ. ಸದ್ಯ ಈಗ ಸ್ವಾಮೀಜಿ, ಯಾವ ರೀತಿ ಹೋರಾಟ ಇರಲಿದೆ ನಿಮ್ದು?
ಇವತ್ತು ರಾಜ್ಯಾದ್ಯಂತ ಸ್ವಯಂ ಸ್ಫೂರ್ತಿಯಾಗಿ ಪ್ರತಿ ಹಳ್ಳಿಯಿಂದ ರಸ್ತೆ ಬಂದ್ ಮಾಡಕತ್ತಾರೆ, ಪ್ರತಿ ತಾಲೂಕು ಹೆದ್ದಾರಿಗಳನ್ನು ಬಂದ್ ಮಾಡಕತ್ತಾರೆ, ಪ್ರತಿ ಜಿಲ್ಲಾ, ಪ್ರತಿ ರಾಷ್ಟ್ರೀಯ ಹೆದ್ದಾರಿ, ಪ್ರತಿ ರಾಜ್ಯ ಹೆದ್ದಾರಿಗಳನ್ನ ಸ್ವಯಂ ಸ್ಫೂರ್ತಿಯಿಂದ ಅವತ್ತೇನು ಲಕ್ಷ ಪಂಚಮಸಾಲಿ ಬಂದಿಲ್ಲ, ಹತ್ತು ಲಕ್ಷ ಸಂಖ್ಯೆಯಲ್ಲಿ ಜನರು ಇವತ್ತು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಕತ್ತಾರೆ. ನಮ್ಮೆಲ್ಲ ಜನರಿಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ, ಶಾಂತಿಯುತವಾಗಿರ್ತಕ್ಕಂಥ ಹೋರಾಟ ಮಾಡೋಣ. ಯಾವುದೇ ಆಂಬುಲೆನ್ಸ್ ವಾಹನಗಳಿಗೆ ಜನಸಾಮಾನ್ಯರಿಗೆ ತೊಂದರೆ ಆಗದ ರೀತಿ ರಸ್ತೆಯನ್ನು ರೋಕ ಮಾಡ್ರಿ. ಯಾವುದೇ ಕಾರಣಕ್ಕೂ ಉದ್ರೇಕ ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕೂಗು ಒಂದೇ ಇರಬೇಕು. ಮುಖ್ಯಮಂತ್ರಿಗಳು ಲಿಂಗಾಯತ ಕ್ಷಮೆ ಕೇಳಬೇಕು. ಮುಖ್ಯಮಂತ್ರಿಗಳು ಎಫ್ I R ಆಗಿರ್ತಕ್ಕಂಥ ವ್ಯಕ್ತಿಗಳ ದಾಖಲೆಗಳನ್ನು ವಾಪಸ್ ಪಡ್ಕೊಳ್ಬೇಕು. ಮುಖ್ಯಮಂತ್ರಿಗಳು ಯಾರು ಇಂಥ ಕೃತ್ಯಕ್ಕೆ ಕುಮ್ಮಕ್ಕು ಕೊಟ್ಟಿದ್ದಾರೆ ಪೊಲೀಸ್ ಅಧಿಕಾರಿಗಳು, ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡುವಂಥ ಪ್ರಯತ್ನ ಮಾಡದೆ ಹೋದರೆ ನೀವೇ ಉದ್ದೇಶಪೂರ್ವಕವಾಗಿ ಲಿಂಗಾಯತರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರ್ತಕ್ಕಂಥ ಅಪಕೀರ್ತಿಗೆ ನೀವು ಪಾತ್ರ ಆಗ್ತೀರಿ ಅನ್ನುವಂಥ ಮಾತನ್ನು ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಜನರಿಗೆ ಕರೆ ಕೊಡ್ತೀನಿ, ಯಾವುದೇ ಕಾರಣಕ್ಕೂ ಉದ್ರೇಕ ಕೊಡಕ್ಕೆ ಹೋಗ್ಬೇಡ್ರಿ, ಶಾಂತ ರೀತಿಯಿಂದ ಸಾಂಕೇತಿಕ ಪ್ರತಿಭಟನೆ ಮಾಡ್ರಿ.
ಈ ಹೋರಾಟ ಎಷ್ಟು ಎಷ್ಟರವರೆಗೂ ಇರುತ್ತೆ ಈಗ?
ಅಮಾಯಕ ಇವತ್ತು ಇಡೀ ದಿನ ನಮ್ಮ ಪಂಚಮಸಾಲಿಗಳು ಎಲ್ಲ ಕಡೆ ರಸ್ತೆ ಮಾಡ್ತಾರೆ, ಕಾನೂನನ್ನು ಮೀರಿ ಮಾಡೋದಿಲ್ಲ. ಪೊಲೀಸ್ ಅಧಿಕಾರಿ ಎಲ್ಲಿವರೆಗೆ ಕುಂಡ್ರಿಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಲ್ಲಿವರೆಗೆ ಕುಂಡ್ತೇವೆ, ಅವ್ರಿಗೆ ಗೌರವ ಕೊಡ್ತೀವಿ. ರಾಜ್ಯಾದ್ಯಂತ ನಮ್ಮ ಜನ ಸ್ವಯಂ ಸ್ಫೂರ್ತಿದ್ದಾರೆ. ಈಗಲೇ ಬರೀ ಒಂದು ಕರೆ ಕೊಟ್ಟರೆ ಇಪ್ಪತ್ತೈದಕ್ಕಿಂತ ಐವತ್ತು ಲಕ್ಷ ಜನ ಪಂಚಮಸಾಲಿಗಳು ವಿಧಾನಸೌಧಕ್ಕೆ ಮುತ್ತಿ ಹಾಕ್ಲಿಕ್ಕೆ ರೆಡಿ ಇದ್ದಾರೆ. ಆದ್ರೆ ನಾವು ತಾಳ್ಮೆಗಳ ಪ್ರಯತ್ನ ಮಾಡಿಲ್ಲ, ಸಹನೆಯನ್ನು ಕಳೆದುಕೊಳ್ಳೋ ಪ್ರಯತ್ನ ಮಾಡಿಲ್ಲ. ಬಸವಣ್ಣವರ ತತ್ವದಂತೆ ಶಾಂತಿಯುತವಾಗಿರ್ತಕ್ಕಂಥ ಅಹಿಸ್ಮ ಅಹಿಂಸಾತ್ಮಕ ಒಂದು ಹೋರಾಟವನ್ನು ಮುಂದುವರಿಸ್ತೀವಿ. ಪಂಚಮಸಾಲಿಗಳು ಮಲಗಿರುವಂಥ ಪಂಚಮಸಾಲಿಗಳನ್ನ ಅವರ ಸಹನೆಯನ್ನೇ ಕೇಳ್ಕೊಂತ ಪ್ರಯತ್ನ ಮಾಡಿದ್ರಿ, ಅವರ ತಾಳ್ಮೆಯನ್ನೇ ಕೇಳ್ಕೊಂತ ಪ್ರಯತ್ನ ಮಾಡಿದ್ರಿ, ಅನ್ನ ಕೊಡುವಂಥ ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಿದಿರಿ, ಮಾರಣಾಂತಿಕ ಹಲ್ಲೆ ಮಾಡಿದಿರಿ. ನನಗೆ ಅನಿಸುತ್ತೆ ಇನ್ನೂ ಸ್ವಲ್ಪ ಏನೋ ಮುಂದುವರಿದ್ರೆ ಗೋಲಿ ಬೋರ್ ಮಾಡುವಷ್ಟು ಅಮಾನ್ಯವಾಗಿ ವರ್ತನೆ ಮಾಡುವಷ್ಟು ಮಟ್ಟಿಗೆ ನಿಮ್ಮ ಪೊಲೀಸರು ಅವತ್ತು ಅಮಾಯಕ, ಅವರೆಲ್ಲ ಅಮಾಯಕ ಪೊಲೀಸರು, ಪೊಲೀಸರ ಗೌರವ ಐತಿ, ಅವರೆಲ್ಲ ರೈತರು. ನನ್ನ ಹೋರಾಟಕ್ಕೆ ನಾಲ್ಕು ವರ್ಷಗಳ ಮಗುನ ಹೆಸರು ಮಾಡ್ಕೊಂಡಿದ್ರು.
ಅಲ್ಲ, ನಿಮ್ ಶಾಸಕರೊಬ್ರು ಹೋಗಿ ಸಿಎಂ ಅವ್ರು ಭೇಟಿ ಆದಾಗ ಯಾವ ಶಾಸಕರು ಹೋಗಿದ್ರಲ್ಲಿ?
ನಾನು ಅವ್ರ ಹೆಸರು ಹೇಳಕ್ಕೆ ಹೋಗಲ್ಲ, ನೀವೆಲ್ಲ ವಿಡಿಯೋ ಕ್ಲಿಪ್ಸ್ ತೆಗೀರಿ, ಸಿ ಸಿ ಕ್ಯಾಮ್ರಾ ತೆಗೆದುಕೊಳ್ರಿ. ನಮ್ಮ ಜನಾಂಗವನ್ನು ಒಡೆಯುವಂಥ ಸಂದರ್ಭದಲ್ಲಿ ಯಾವ ಶಾಸಕ ಕಣ್ಣೀರು ಹಾಕ್ಕೊಂಡು ಮುಖ್ಯಮಂತ್ರಿಗಳು ಹೋಗಿ ಕೈ ಮುಗಿದು ನಮ್ಮ ಜನಾಂಗದನ್ನು ಒಡೆಯಕತ್ತಾರೆ ಮುಖ್ಯಮಂತ್ರಿಗಳೇ, ಅವ್ರನ್ನ ಬಿಡುಗಡೆಗೊಳಿಸ್ರಿ, ಆ ಆದೇಶವನ್ನು ಹಿಂದೆ ತೆಗೆದುಕೊಳ್ರಿ, ಪೊಲೀಸ್ ಅಧಿಕಾರಿಗಳಿಗೆ ಹೇಳಿ ಸ್ಟಾಪ್ ಮಾಡ್ಲಿಕ್ಕೆ ಅಂತ ಹೇಳಿದಾಗ ಏ ಒಡಿಲ್ ಒಡಿಲ್ ಬಿಡ್ರಿ, ನಮ್ಮ ಸರ್ಕಾರನ ಎದುರಾಕಂತಾರೇನೋ ಅಂತೇಳಿ ಈ ರೀತಿಯಾಗಿ ಹೃದಯ ವಿದ್ರಾವಕವಾಗಿ ನಿಮ್ಮ ಹೊರಟು ಮಾತು. ನಾನೇನು ತಿಳ್ಕೊಂಡಿದ್ದೆ, ಮುಖ್ಯಮಂತ್ರಿ ಅವತ್ತಿಲ್ಲ, ಎಸ್ ಎಂ ಕೃಷ್ಣ ಅವರ ಅಂತಿಮ ನಮನ ಕಾರ್ಯಕ್ರಮಕ್ಕೆ ಹೋಗಿ ನಾ ತಿಳ್ಕೊಂಡಿದ್ದೆ, ಇಲ್ಲೇ ಇದ್ರಂತೆ. ಇಲ್ಲೇ ಇದ್ದು ನಮ್ಮ ಜನಾಂಗದ ಜನಪ್ರತಿನಿಧಿ ಬಂದು ಕಣ್ಣೀರ ಕೇಳಿದಾಗ ಹೃದಯ ವಿದ್ರಾವಕವಾಗಿ ಮಾತಾಡಿರಪ್ಪ ಅಂದರೆ ನಿಮ್ಮಂಥ ಮುಖ್ಯಮಂತ್ರಿಗಳನ್ನ ಕರ್ನಾಟಕದಲ್ಲಿ ಅಮಾನ್ಯವಾಗಿ ವರ್ತನೆ ಮಾಡೋ ಮುಖ್ಯಮಂತ್ರಿಗಳು ಬಹುತೇಕ ನಮ್ಮ ಕಣ್ಣೆಗಡೆ ಎಂದೂ ಕಂಡಿರಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾವು ನಿಜವಾಗ್ಲೂ ಖಂಡಿಸ್ತೀವಿ. ಇದು ಲಿಂಗಾಯತ ವಿರೋಧಿ ಸರ್ಕಾರ ಅಂತೇಳಿ ಮತ್ತೆ ಮತ್ತೆ ಪದೇ ಪದೇ ಹೇಳಿಕೆ ಇಚ್ಛೆ ಪಡ್ತೀನಿ ನಾನು.
ಸೊ ಇದು ರೆಹಮಾನ್, ಒಂದ್ ಕಡೆ ಈಗಾಗಲೇ ಏನು ಸರ್ಕಾರದ ವಿರುದ್ಧ ಸದ್ಯ ಈಗ ಸ್ವಾಮೀಜಿ ಅವರು ಕೂಡ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ಮತ್ತು ಈ ಒಂದು ಹೋರಾಟ ಇಡೀ ದಿನ ನಡೆಯುತ್ತೆ. ಪೊಲೀಸರ ಮೇಲೆ ಕ್ರಮ ಆಗಬೇಕು, ಸಿಎಂ ಅವರು ಕ್ಷಮೆ ಕೇಳಬೇಕು, ಅದ್ರ ಜೊತೆಗೆ ಎಫ್ I R ಏನಾಗಿದೆ ಅವ್ರನ್ನ ಕೂಡಲೇ ರದ್ದು ಮಾಡ್ಬೇಕನ್ನುವಂತ ನಿಟ್ಟಿನಲ್ಲಿ ಒತ್ತಾಯ ಮಾಡ್ತಾ ಇರುವಂತದ್ದು. ಇದಕ್ಕೆ ಬೇಕಾದಂತಹ ಪೊಲೀಸ್ ಬಂದೋಬಸ್ತ್ ಕೂಡ ಈಗಾಗಲೇ ಮಾಡಿಕೊಂಡು ಹೋರಾಟ ಆರಂಭ ಆಗಿರುವಂತದ್ದು.